ಮೊದಲನೆಯದಾಗಿ ಎಲ್ಲರಿಗೂ ನಮಸ್ಕಾರ ವೇದಿಕೆಯ ಮೇಲೆ ಶ್ರೀ ಶಫಿ ಅದಗಿರಿ ಅವರಿಗೆ ಹಾಗೂ ಶ್ರೀಕಾಂತ್ ಅವರಿಗೆ ಹಾಗೂ ಸಾದಿಕ್ ಹಕೀಮ್ ಅವರಿಗೆ ಉತ್ತರ ಕರ್ನಾಟಕ ತತ್ವಮಸಿ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಸಂಘದ ವತಿಯಿಂದ ನಾನು ಪೂರಕವಾಗಿ ಸ್ವಾಗತವನ್ನು ಕೊಡ್ತೇನೆ ಹಾಗೂ ಅದೇ ರೀತಿ ತಮ್ಮೆಲ್ಲ ಕೆಲಸಗಳನ್ನು ಬದಿಗಿಟ್ಟು ನಮ್ಮ ಒಂದ ಕರೆಗೆ ಬಂದಂತಹ ನನ್ನ ಪ್ರೀತಿಯ ಕಾರ್ಮಿಕರಿಗೂ ಕೂಡ ನಾನು ಸ್ವಾಗತವನ್ನು ಕೊರುತ್ತೇನೆ ಹಾಗೂ ಇವತ್ತು ನಮ್ಮ ಸಂಘದ ರಿಜಿಸ್ಟ್ರೇಷನ್ ಆಗಿ ಬಂದಂತ ಸಂದರ್ಭದಲ್ಲಿ ನಾವು ನಮಗೆ ಬೇಕಾದಂತಹ ನಮ್ಗೆ ಎಲ್ಲರೂ ಪ್ರೀತಿಸದಂತಹ ಹಾಗೂ ಕಾರ್ಮಿಕರಿಗೆ ಒಳ್ಳೇದಾಗಲಿ ಅಂತ ಹೇಳಿ ತಮ್ಮ ಕೆಲಸಗಳನ್ನು ಬದಿಗಿಟ್ಟು ಬಂದಂತ ಎಲ್ಲ ಅಧಿಕಾರಿಗಳಿಗೆ ನಾನು ಸ್ವಾಗತವನ್ನು ಮತ್ತೊಮ್ಮೆ ಕಳ್ಕೊಳ್ತೇನೆ ಹಾಗು ಸಾಕಷ್ಟು ಸಾಕಷ್ಟು ವಿಷಯಗಳನ್ನು ನಮ್ಮ ಯಾದಗಿರಿ ಸರ್ ಹಾಗೂ ಸಾದಿ ಹಕ್ಕಿಂ ಸರ್ ಹಾಗೂ ಶ್ರೀಕಾಂತ್ ಅವರು ನಮ್ಗೆ ಹೇಳಿದ್ದಾರೆ ಅದೇ ರೀತಿ ನಾವು ಪಾಲನೆ ಮಾಡಕ್ಕೆ ಪ್ರಯತ್ನ ಮಾಡ್ತೇವೆ ಹಾಗೂ ಬರುವ ದಿನಗಳಲ್ಲಿ ಸಿಗುವಂತ ಸೌಲಭ್ಯಗಳನ್ನು ಸರ್ಕಾರದಿಂದ ಏನು ಸೌಲಭ್ಯಗಳು ಸಿಗ್ತಾವ ಕಿಟ್ ಆಗ್ಲಿ ಮದುವೆ ಸಹಾಯಧನ ಆಗಲಿ ಇನ್ಸಿಡೆಂಟ್ ಆಗಲಿ ಯಾವುದೇ ರೀತಿಯ ಸಹಾಯವನ್ನು ನಾವು ಪಡೆದುಕೊಂಡು ಕಾರ್ಮಿಕರಿಗೆ ತಲುಪುವಂತ ಕೆಲಸಗಳನ್ನು ಮಾಡುತ್ತೇವೆ ಹಾಗೂ ಶ್ರೀಕಾಂತ್ ಅವರು ಹೇಳಿದಂತ ಹೇಳಿದಂಗ ಡೂಪ್ಲಿಕೇಟ್ ಕಾರ್ಡ್ಗಳನ್ನು ಸಾಕಷ್ಟು ಆಗ್ಬಿಟ್ಟವ ಅದಕ್ಕೆ ತಡೆಗಟ್ಟುವ ಕೆಲಸಗಳನ್ನು ನಾವು ಮಾಡುವ ಪ್ರಯತ್ನಗಳನ್ನು ಕೂಡ ಮಾಡ್ತೇವೆ ಇಲ್ಲಿ ಬಂದಂತ ಎಲ್ಲ ಕಾರ್ಮಿಕರಿಗೆ ಹಾಗೂ ಅತಿಥಿಗಳಿಗೆ ನಾನು ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳ್ತಾ ನನ್ನ ಭಾಷಣವನ್ನು ಮುಕ್ತಾಯ ಮಾಡ್ತೀನಿ ಜೈ ಹಿಂದ್ ಜೈ ಕನ್ನಿ ನಮ್ಮ ಹೆಸರುಗಳದ ಏನ್ ಸಂಘ ಇರ್ತಾವ ಮೆಸ್ರಿಗಳ ಸಂಘ ಆ ಇವ್ರ ಸಂಘ ಬೇಡ ನಮ್ ಏಜೆಂಟ್ಗಳ ಸಂಘ ಬೇಡ ಮೆಸ್ರಿಗಳ ಸಂಘಗೆ ಸ್ವಲ್ಪ ಆದ್ಯತೆ ಕೊಟ್ಟು ಅವರು ಒಂದು ಫೀಲ್ಡ್ ಆಫೀಸರ್ ಅಡ್ಡಾಡಿ ಏನ್ ಪಾ ಏನೈತಿ ಅಂತ ನೋಡ್ಕೊಂಡ ಆಮೇಲೆ ಕಾಡ್ ಮಾಡ್ಕೊಳ್ಳಿರಿ ಹ ನಾವೊಂದು ನಾಲ್ಕು ಮಾತ್ ಮಾತಾಡ್ಕೊಂಡು ತಪ್ಪಿದ್ರೆ ಕ್ಷಮಿಸಬೇಕು ನಮಸ್ಕಾರ ಇವತ್ತ ಉತ್ತರ ಕರ್ನಾಟಕ ಕಟ್ಟಡ ಮತ್ತು ಕಾರ್ಮಿಕ ಅಧ್ಯಕ್ಷರಾದಂಥ ನಮ್ಮ ಖಾಜಾ ಬಿಸ್ತಿ ಅವರೇ ಆಮೇಲೆ ನಮ್ಮ ಮತ್ತೊಂದು ಇನ್ನೊಂದು ಲೀಡರ್ ಆದಂತ ಶ್ರೀಕಾಂತ್ ಅವರೇ ಹಾಗೂ ನಮ್ಮ ಹಕೀಂ ಸಾಹೇಬ್ರೆ ಏನಿವತ್ತು ಇವರು ಹನ್ನೊಂದು ಜನ ಒಂದು ಇದರದ ಮಾಡ್ಯಾರ ಸಂಘದ ರಜಿಸ್ಟರ್ ನಮ್ಗೆ ಒಂದು ಒಳ್ಳೆಯ ಸಂದೇಶ ನಾ ಈ ಮೂಲಕ ಹೇಳಬೇಕಂದ್ರ ಈ ಸಂಘದಿಂದ ಪ್ರತಿ ಬಡೋ ಬಡವರಿಗೆ ಬಹಳ ಅನುಕೂಲ ಆಗ ಆಗಬೇಕು ಯಾಕಂದ್ರೆ ಬರೋ ದಿನದಲ್ಲಿ ಏಳು ಎಂಟುನೂರು ರೂಪಾಯಿ ಪೇಮೆಂಟ್ ಇದೆ ಸಾಹೇಬ್ರ ಇವತ್ತು ನಿಮ್ಮ ಸಂತೋಷ್ ಲಾಡ ಸಾಹೇಬ್ರಿಗೂ ನೀವು ಬಹಳ ಪರಿಚಯ ಇದ್ರಿ ಆಮೇಲೆ ಹೆಗಲ ಮೇಲೆ ಕೈ ಹೆಗಲ್ ಹಾಕಿ ಹೊಂಟ್ರಿ ಅವ್ರ ಹೆಗಲ್ ಮೇಲೆ ಯಾರಿಗೆ ಕೈ ಇಡ್ತಾರ ಅವರು ನಿಮ್ಗೆ ಸಹಾಯ ಮಾಡ್ತಾರ ಇನ್ನೂ ಇರಲಿ ನೀವು ಏನ ಪೌ ಕಾರ್ಮಿಕ ಕಾರ್ಮಿಕರಿಗೆ ಒಂದ ಸಹ ನೂರು ರೂಪಾಯಿ ಕೊಟ್ಟೆ ರೆಜಿಸ್ಟರ್ ಮಾಡ್ತಾರೆ ಅದಕ್ಕೆ ಏಳ್ನೂರು ರೂಪಾಯಿ ಕೇಳ್ತಾರ ಇಲ್ಲಿ ದಯಮಾಡಿ ಒಂದ್ ನೂರು ರೂಪಾಯಿ ತಗೊಂಡು ಅವ್ರಿಗ ಒಂದ ಇದರದ ನೀವು ಚೀಟಿ ಗುರುತಿನ ಚೀಟಿ ಏನೈತಿ ವಿತರಣೆ ಮಾಡು ಕೆಲಸ ನಿಮ್ ಜವಾಬ್ದಾರಿ ಅದು ಆ ಯಾಕಂದ್ರೆ ಒಂದ್ ನೂರು ರೂಪಾಯಿ ಒಳಗ ಆನ್ಲೈನ್ ಆಗ್ತದ ನಿಮ್ ಕಡೆಯಿಂದ ಏಳ್ನೂರು ರೂಪಾಯಿ ಬೇರೆ ದೋರ್ ತಗೊಂತಾರೆ ಈ ದಯಮಾಡಿ ಇಂತ ಕೆಲಸ ನೀವು ಮಾಡಿದ್ರೆ ಮುಂದೆ ನಿಮ್ಗೆ ದೇವರ ಒಳ್ಳೇದು ಮಾಡ್ತಾನ ನಾ ಕೇಳ್ಕೊಂತೇನಿ ಮುಂದುವರಿಲಿ ನಿಮ್ ಕೆಲಸ ಸಂಸ್ಥಾ ರಿಜಿಕ್ಷನ್ ಮಾಡಿರಿ ನೀವು ಕಾರ್ಮಿಕಿಂದ ಅದ ಎಲ್ಲಾರ್ಗ ನಿಮಗೆ ಮೆಂಬರ್ಗಳಿಗೆ ಆಗ್ಲಿ ಕಾರ್ಯಾಧ್ಯಕ್ಷ ಅಧ್ಯಕ್ಷಗೆ ಎಲ್ಲಾ ಮೆಂಬರ್ಗಳಿಗೆ ನಾನು ಧನ್ಯವಾದ ಹೇಳ್ತೀನಿ ಈ ಸಂಸ್ಥಾ ಬೆಳಿಬೇಕ ಈ ಸಂಸ್ಥಾ ಯಾಕೆ ಬೆಳಿಬೇಕಂತ ಹೇಳಿದ್ರೆ ಇದು ಬಡವರದ ಸಂಸ್ಥಾ ಕಾರ್ಮಿಕ ಸಂಸ್ಥಾ ಈ ಸಂಸ್ಥಾ ಬಿಲ್ಡಿಂಗ್ ಏನ್ ಕಟ್ಟಾಗ ಮಾಡ್ತಾರ ಬಿಲ್ಡಿಂಗ್ ಕಟ್ತಾರ ಯಾವ ಮನೆಗೆ ನಾವ್ ಇಡ್ತೀವಿ ಆ ಮನಿಗೆ ನೀವು ಕಟ್ಟಿಕೊಡ್ತೀರ ಅಂತೇಳಿ ಆ ಸಂಸ್ಥಾ ನಾವು ಇನ್ನು ಮನಿ ಹೆಂಗ್ ಚಲೋ ಕಟ್ ಕೊಡ್ತೀರ ಅದ್ ಚಲೋ ನಾವು ಇರ್ತೀವಿ ಹಂಗಾಗಿ ನಿಮ್ದು ಸಂಸ್ಥಾ ನಾವು ಹೇಳಿ ದೇವ್ರಿಗೆ ಪ್ರಾರ್ಥನೆ ಮಾಡ್ತೀನಿ ಒಂದು ಕಾರ್ಯಾಧ್ಯಕ್ಷ ಅಧ್ಯಕ್ಷರು ಎಲ್ಲ ಮೆಂಬರ್ಗಳು ನಮ್ ನಮ್ ಜವಾಬ್ದಾರಿ ಏನೈತಿ ನಾವು ಸಂಸ್ಥಾ ಮಾಡೀವಿ ನಾವ್ ನಮ್ ಜವಾಬ್ದಾರಿ ಏನೈತಿ ನಾವ್ ಏನ್ ಮಾಡ್ಬೇಕ ಕಾರ್ಮಿಕರಿಗೆ ನಮ್ ಕೆಲ್ಸ ಮಾಡ್ತಾರಲ್ಲ ನಮ್ ಬಡವ್ರಿಗೆ ಏನ್ ಮಾಡ್ಬೇಕು ನಾವು ಏನ್ ಸಹಾಯ ಸಹಾಯತಾ ಮಾಡ್ಬೇಕಂತೇಳಿ ನೀವೆಲ್ಲಾರು ಒಂದು ಒಗ್ಗಟ್ಟಿಂದ ಅವ್ರು ಸಹಾಯತ ಮಾಡಬೇಕಂತ ಹೇಳಿ ನಾನು ನಿಮಗೆ ಕಲ್ಕಲಿ ಮನವಿ ಮಾಡ್ಕೊತೀನಿ ನಿಮ್ಗೆ ರಿಕ್ವೆಸ್ಟ್ ಮಾಡ್ಕೊತೀನಿ ಯಾವಾಗನು ನಮ್ಗೆ ಅಂತ ಸಹ ನೀವು ಏನು ಕರೆದ್ರಿ ಅಂದ್ರೆ ನಮ್ಮ ಶಪ್ಪೆ ಅಣ್ಣ ಆಗಲಿ ಮತ್ತೆ ನಾವು ಆಗಲಿ ನಮ್ಮ ಸಿರಿಕಾಂತ್ ಮಿಸ್ತ್ರಿ ಆಗಲಿ ನಿಮ್ಮ ಜೊತೆಗೆ ನಾವು ನಿಂದರ್ತೀವಿ ಅಂತೇಳಿ ಭರೋಸ ಕೊಡ್ತೀನಿ ಅಂತ ಹೇಳಿ ಮಾತಿಗೆ ನಮಗೆ ಮಾತಾಡಕ್ಕೆ ಕೊಟ್ರೆ ನಿಮ್ಗೆ ಯಾರ ಮಾತಿಗೆ ಧನ್ಯವಾದ ಹೇಳ್ತೀನಿ ನಮ್ಮ ವೇದಿಕೆ ಮೇಲೆ ನಮ್ಮ ಶೆಪಿಯಣ್ಣರಿಗೆ ಸಾದಿಕ್ ಅಕ್ಕಿಮ್ ಅವ್ರಿಗೆ ನಮ್ಮ ಕಾಜಾ ಅವ್ರಿಗೆ ಮತ್ತು ಎಲ್ಲ ಈ ಹನ್ನೊಂದು ಮಂದಿ ಮೆಂಬರ್ಶಿಪ್ಗೆ ಈ ಸಂಘ ಉದ್ಘಾಟನೆಗೆ ಕರೆದಿದ್ರು ನನಗೆ ಅದಕ್ಕೆ ನಾನು ನಮ್ಮ ಸಂಘ ಕಾಂಕ್ರೀಟ್ ಮೀಸಲಿಗಳ ಸಂಘ ಅಧ್ಯಕ್ಷ ಇದೀನಿ ಹುಬ್ಬಳಿ ಧಾರವಾಡದ ಹಂಗಾಗಿ ಅವರು ನಮ್ಮ ಸ್ವಲ್ಪ ಬಾ ಅಮ್ಮ ಅಂದ್ರೆ ಅದಕ್ಕೆ ಬಂದಿವಿ ನಮ್ಮ ಉತ್ತರ ಕರ್ನಾಟಕ ತತ್ವಮಶಿ ಕಟ್ಟಡ ಕಾರ್ಮಿಕರದ ಒಂದು ದೊಡ್ಡ ಸಂಘ ಆಗಿ ಬೆಳಿಬೇಕಂದ್ರೆ ನಾ ಕೇಳ್ಕೊಂತೀವಿ ಯಾಕಂದ್ರೆ ಈಗ ಜಸ್ಟ್ ಏನಂದ್ರೆ ಫಸ್ಟ್ ಕಾರ್ಮಿಕ ಕಾರ್ಡ್ ಹೋದ್ರೆ ಏನೀಗ ಅಲ್ಲಿಂದ ಬಂದಿ ಇಲ್ಲಿಂದ ಬಂದಿ ಇಲ್ಲಿಂದ ಬಂದಿ ಅಂತಾರ ಅದಕ್ಕೆ ಈ ಸಂಘ ವತಿಯಿಂದ ನಮ್ದು ನಕಲಿ ಕಾರ್ಡ್ ಏನದವಲ್ಲ ಎಲ್ಲ ಅವ್ರು ತೆಗಿಬೇಕಂತ ನಾ ಕೇಳ್ಕೊಂತೀನಿ ಹೊಸದಾಗಿ ಬಂದವ್ರಿಗೆ ಕಾರ್ಡ್ ಯಾರು ಕೆಲಸ ಮಾಡ್ತಾರೋ ಅವ್ರಿಗೆ ಕರೆಕ್ಟ್ ಕಾರ್ಡ್ ಮಾಡಿ ಕೊಡ್ಬೇಕು ಪ್ಲಸ್ ನಮ್ಮ ವಿದ್ಯಾರ್ಥಿಗಳಿಗೆ ಸ್ಟೈಫ್ ಕೊಡ್ಸ್ಬೇಕ ಮತ್ತ ನಮ್ಮ ಯಾರು ತಿರ್ಕೊಂಡಿರ್ತಾರ ಅವ್ರಿಗೆ ನಮ್ಗ ದುಡ್ಡು ಕೊಡ್ಸ್ಬೇಕ ಮತ್ತೆ ಕಾರ್ಮಿಕ ಕಾರ್ಡ್ ಕರೆಕ್ಟ್ ಕೆಲಸ ಮಾಡೋರು ಸಿಗೋಲ್ತ್ ಅದಕ್ಕೆ ಹೋರಾಡ್ಬೇಕಂತ ನಾ ಕೇಳ್ಕೊಂತೀನಿ ಯಾಕಂದ್ರೆ ಈಗಿನ ಕಾಲದಾಗ ಏನ್ ಮಾಡ್ತಾರ ಇವಳು ಇವ್ರು ನಮ್ಮ ಏಜೆಂಟ್ಗಳು ಹಾವಳಿ ಭಾಳ ಆಗೈತಿ ಏಳ್ನೂರು ರೂಪಾಯಿ ತಗೊಂತಾರ ಒಂದ್ ಸಾವಿರ ರೂಪಾಯಿ ತಗೊಂತಾರ ಕಾರ್ಡ್ ಮಾಡಿ ಕಾರ್ಡ್ ಮಾಡಿ ಕೊಟ್ಟ ಮೇಲೆ ಆರ್ ತಿಂಗಳಿಗೆ ನಿಮ್ ಕಿಟ್ ಬಂದಾಗ ಒಂದ್ ಸಾವಿರ ರೂಪಾಯಿ ಕೊಡೋಂತ ಅದಾದ್ಮೇಲೆ ಒಂದು ಏನಾರ ಲಗ್ನ ಆತಪ್ಪ ಈಗ ನಮ್ಮ ಮನೆಗೆ ಒಂದು ಲಗ್ನ ಮಾಡತ್ತೀವಿ ಅಂದ್ರ ನಮ್ ಮಗ ಒಂದ್ ಏನೋ ಒಂದ್ ಐದಾರನೂರು ರೂಪಾಯಿ ದುಡಿತಾರ ಅವರು ಪಾಪ ಒಂದ್ ಲೇಬರ್ ಕಾರ್ಡ್ ಮ್ಯಾಗ ನಮ್ಗ ಹೆಲ್ಪ್ ಆಗ್ತೈತ್ ಅಂತ ಹೋಗ್ತಾರ ಫಸ್ಟ್ ಗೆ ಹತ್ತು ಸಾವಿರ ರೂಪಾಯಿ ಕೇಳ್ತಾರ ಹತ್ತು ಸಾವಿರ ರೂಪಾಯಿ ಕೊಡ್ರಿ ನಾವು ನಿಮ್ಗೆ ಇದು ಕೊಡಿಸ್ತೀವಿ ರೊಕ್ಕ ಅಂತಾರ ಹತ್ತು ಸಾವಿರ ಕೊಟ್ಟ ಮೇಲೆ ಆಗ್ಲಿಕ್ಕೆ ಅಂದ್ರೆ ಪಾಪ ಅವ್ರ ಪರಿಸ್ಥಿತಿ ಅಷ್ಟೇ ವರ್ಷಾನುಗಟ್ಲೆ ಹಂಗ ಹೋಗ್ತೈತಿ ಲೇಬರ್ ಬಹಳ ಕಷ್ಟ ಐತಿ ಲೇಬರ್ ಆಫೀಸ್ದವ್ರನು ನಮ್ಮ ಕಟ್ಟಡ ಕಾರ್ಮಿಕರವ್ರ ಮೇಡಮ್ನು ಇದು ಗಮನಿಸ್ಬೇಕು ಯಾಕಂದ್ರೆ ನಾವು ಸ್ಟೇಷನ್ದಾಗ ನಿಂದಿರ್ತೀವಿ ಅವ್ರು ಯಾವಾಗಾರ ಒಂದ್ಸಲ ಬಂದು ಸ್ಟೇಷನ್ಗೆ ವಿಸಿಟ್ ಮಾಡ್ಬೇಕ ಅವ್ರು ವಿಸಿಟರ್ಸ್ ಇರ್ತಾರ ಸ್ಟೇಷನ್ ಬಂದು ಇಲ್ಲ ನಮ್ಮ ಹಳೆ ಹುಬ್ಳಿ ನಿಂದಿರ್ತಾರ ಕೂಟದಾಗ ಅವ್ರಿಗೆ ಲೇಬರ್ ಅನ್ನೋದು ಏನ್ ಅನ್ನೋದು ಗುರುತಾಗ್ತೈತಿ ಅವ್ರ ಪಾಪ ಅವ್ರು ನಿಂತವ್ರಿಗ್ ಸ್ವಲ್ಪ ಕೇಳ್ಬೇಕು ಏನ್ರಿ ನಿಮ್ ಪರಿಸ್ಥಿತಿ ಏನಂತ ಅವ್ರ ಎಲ್ಲೇ ನಮ್ಮ ನಾವು ಕಟ್ಟಡದಾಗ ಆರಾಮ್ ಕುಂತ್ರ ಆಗೋದಿಲ್ಲ ಅವರು ಬಂದ ಫೀಲ್ಡ್ ಆಫೀಸರ್ ಬಂದ ಫೀಲ್ಡ್ಗೆ ಬಂದ ಕೇಳ್ಬೇಕ ಏನ್ ನಿಮ್ ಪರಿಸ್ಥಿತಿ ಅಂತ ಕೇಳ್ಬೇಕ ಅವರು ಹೇಳ್ತಾರ ಇಲ್ಲೂನು ಎರಡು ಕೂಟದ ಒಬ್ಬಳ್ಯಾಗ ಎರಡು ಕೂಟದಾಗ ಸ್ಟೇಷನ್ ಒಂದ ನಮ್ಮ ಹಳೆ ಬಿಳಿ ಒಂದು ಅವರು ಕಂಪಲ್ಸರಿ ಬಂದ್ ಫೀಲ್ಡ್ ಆಫೀಸರ್ ಕೇಳ್ಬೇಕು ಅವ್ರು ಬಂದ್ ಏನ್ರೀ ನಿಮ್ ಪರಿಸ್ಥಿತಿ ಏನಂತ ಪಾಪ ಎಷ್ಟೋ ಮಂದಿ ದುಡ್ದು ಹಂಗ ಹೋಗ್ತಾರ ಐದಾರು ನೂರು ರೂಪಾಯಿ ಪಗಾರ ಬರ್ತೈತಿ ಆ ಪಗಾರ ಸಂಬಂಧ ಒಂದಿ ನಾಕ್ ದಿವ್ಸ ಲೇಬರ್ ಆಫೀಸ್ ಗಡ್ಡೆ ಆಡಿದ್ರೆ ಅದು ಅವ್ರ ಗುರ್ತಾಗೋದಿಲ್ಲ ಫಸ್ಟ್ ಮಾತ ಪಾಪ ಕೆಲಸ ಮಾಡೋರ್ಗ ಗುರ್ತಾಗೋದಿಲ್ಲ ಏನ ಹೆಬ್ಬಟ್ಟಿರ್ತಾರ ಅವ್ರು ಅವ್ರ ಸಂಬಂಧ ಲೇಬರ್ ಆಫೀಸ್ ಬರ್ಬ ಆಫೀಸರ್ ಬರ್ಬೇಕ ಪ್ಲಸ್ ನಮ್ಮ ಖಾಜಾನ ನಾವು ಎಲ್ಲಾರು ಬಹಳ ಸಲ ಕೇಳ್ಕೊಂತಿವಿ ಲೇಬರ್ ಗೆ ಇಲ್ಲಪ್ಪಾ ನಮ್ ಕಡೆ ಬರ್ರಿ ಅಂತ ಇನ್ನೊಂದು ದೊಡ್ಡ ಹಗರಣ ಏನೈತ್ ಅಂದ್ರ ಎಲ್ಲೇ ಬಿಲ್ಡಿಂಗ್ ದಾಗ ಬಿಲ್ಡಿಂಗ್ ಕಟ್ತಿರ್ತಾರ ಅಲ್ಲಿಗೆ ಒಂದ್ ಫೋಟೋ ತಗಸ್ಕೊಂಡ ಅಲ್ಲಿಗೆ ತೋರಿಸ್ತಾರ ಇಲ್ಲ ಮಾಲಕರು ಸೈಜ್ ಮಾಡ್ಕೊಂಡು ಹೋಗ್ತಾರ ಅದು ಬೇಡ ಒಂದ್ ಸಂಘಲಿಂದ ಸಂಘ ವತಿಲಿಂದ ಒಂದ್ ಲೆಟರ್ ಕೊಟ್ರ ಆ ಲೆಟರ್ ಲಿಂದ ಲೇಬರ್ ಕಾರ್ಡ್ ಮಾಡಿಕೊಟ್ರ ಇದು ನಕಲಿ ಕಾರ್ಡ್ ಹಾವಳಿ ಬಂದ್ ಆಗ್ತೈತಿ ಇಲ್ಲ ಅಂದ್ರ ಬಂದ್ ಆಗೋದಿಲ್ಲ ಯಾರ ಒಂದು ಏಜೆಂಟ್ ಹಾಕ್ತಾರ ತಗೊಂಡ್ ಹೋಗ್ತಾರ ಅವ್ರು ತೋರಿಸ್ತಾರ ಇಲ್ಲ ಮನಿ ಮುಂದೆ ನಿಂದಿರ್ಸ್ತಾರ ಒಂದು ಫೋಟೋ ತಕ್ಕೊಂತಾರ ಹೋಗ್ತಾರ ಮಾಲಕರ ಸಹಿ ಮಾಡಿಸ್ಕೊಂತಾರ ಅದು ಬೇಡ ಒಂದು ಸಂಘ ವತಿಯಿಂದ ಇಷ್ಟು ಮಿಸ್ರಿಗಳು ಇರ್ತಾರ ಆ ಮಿಸ್ರಿ ಕಡೆ ಕೆಲಸ ಮಾಡ್ತಾರ ಏನೆಲ್ಲ ನೋಡ್ಕೊಂಡು ಆ ಕೆಲ್ಸದವ್ರಿಗ ಮಾಡ್ಕೊಂಡ್ರಿ ಇಲ್ಲ ಅಂದ್ರ ಇದು ಹಿಂಗ ಹಾವಳಿ ನಡಿತಿರ್ತೈತಿ ಒರಿಜಿನಲ್ ಮಾಡೋರ ಖಾಜಾ ಬಿಸ್ತಿ ಸಾಬ್ ಕರ್ನಾಟಕ ಲೇಬರ್ ಲೇಬರ್ अध्यक्ष का जो एक महीने से इनका कारोबार चल रहा था आज कामयाब हुए हमारे तमाम हकीम हा, भाई और बाद में श्रीकांत भाई हमारे तरफ से कार्मिक संघ के ये अध्यक्ष को ओल्डे की तरफ से गोलपोषी कर Hvala. <laughs>